ಮೋದಿಗೆ ಭರ್ಜರಿ welcome ಮಾಡೋಕೆ ಬಿಜೆಪಿ ಸಜ್ಜಾಗಿದೆ. ನಾಳೆ bengaluru ಇಗೆ ಬಂದು ಮೆಟ್ರೋಗೆ ಚಾಲನೆಯನ್ನ ಕೊಡಲಿದ್ದಾರೆ ಪ್ರಧಾನಿ NarendraModi ಅವರು. ಪ್ರಧಾನಿ NarendraModi ಅವರು ನಾಳೆ bengaluru ಇಗೆ ಆಗಮಿಸಲಿದ್ದಾರೆ. ಹೀಗಾಗಿ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ ಬಿಜೆಪಿಯವರು. ಮೋದಿಯವರ ಆಗಮಿಸುತ್ತಿರುವಂತಹ ರಸ್ತೆ ಮಾರ್ಗದಲ್ಲಿ ಸ್ವಾಗತಕ್ಕೆ ಕೇಸರಿ ಸೇನೆ ಫುಲ್ ರೆಡಿ ಆಗಿದೆ. ಮೇಕರಿ ಸರ್ಕಲ್ ಬಳಿಯ HQTC helipad ಇಂದ ರೈಲ್ವೆ ಸ್ಟೇಷನ್ಗೆ ಸ್ವಾಗತವನ್ನ ಕೋರಲಿದ್ದಾರೆ. 6 ಸ್ಥಳಗಳಲ್ಲಿ ಕಾರ್ಯಕರ್ತರನ್ನ ಸೇರಿಸಿ ಬಿಜೆಪಿ ಅವ್ರನ್ನ ಭರ್ಜರಿಯಾಗಿ ಪ್ರಧಾನಮಂತ್ರಿ ಅವರನ್ನ ಸ್ವಾಗತ ಮಾಡಲಿದ್ದಾರೆ. ಎಲ್ಲೆಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ ಮೇಕ್ರಿ ವೃತ್ತ, ಚಾಲುಕ್ಯ ವೃತ್ತ, Sangolli Rayanna circle, South End circle, Ragigudda metro station, ಜೊತೆಯಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ಸ್ಟೇಷನ್ ಬಳಿ ಈ ಎಲ್ಲ ಸ್ಥಳಗಳಲ್ಲಿ ಕಾರ್ಯಕರ್ತರು ಕೂಡ ನಾಳೆ ಸೇರಲಿದ್ದಾರೆ, ಅವರನ್ನ welcome ಮಾಡಲಿದ್ದಾರೆ. ಹಾಗಾಗಿ ಈ ಸ್ಟೇಷನ್ ಬಳಿ ಸ್ವಾಗತವನ್ನ ಮಾಡಲಿದ್ದಾರೆ. ಜೊತೆಯಲ್ಲಿ ಕಾರಿನಿಂದಲೇ ಕಾರ್ಯಕರ್ತರತ್ತ ಕೈ ಬೀಸಲಿದ್ದಾರೆ ಪ್ರಧಾನಿ NarendraModi ಅವರು. ಪ್ರಧಾನಿ ಅವರನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬಿಜೆಪಿ ಕಾರ್ಯಕರ್ತರು ಕಾತುರದಿಂದಿದ್ದಾರೆ. ಯಾಕಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಬಂದಿದ್ರು, ತದನಂತರ ಆಗಮಿಸಿರ್ಲಿಲ್ಲ. ಹೀಗಾಗಿ ಈ ಸಂದರ್ಭದಲ್ಲಿ ಅವರು ಬರೋದು ಕಾರ್ಯಕರ್ತರಿಗೂ ಕೂಡ ಒಂದು ರೀತಿ ಸಂದೇಶ. ಹಾಗಾಗಿ ಅವ್ರನ್ನ welcome ಮಾಡೋದಕ್ಕೆ ಎಲ್ಲ ಕಡೆಯಲ್ಲೂ ಕೂಡ ಪ್ರಮುಖ ಸ್ಥಳಗಳಲ್ಲಿ ಒಂದು 6 ಸ್ಥಳಗಳಲ್ಲಿ ಈಗ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಮೋದಿಯವರ ಕಾನ್ವೆ ಏನು ಹೋಗುತ್ತಲ್ಲ, ಆ ಸಂದರ್ಭದಲ್ಲಿ ಕೈ ಬೀಸ್ತಾರೆ. ನಮ್ಗೆ ಗೊತ್ತು ಅವರ ಕಾನ್ವೆ ಹೆಂಗ್ ಸಾಗುತ್ತೆ, ಆ ಸಂದರ್ಭದಲ್ಲಿ ಏನೆಲ್ಲ ಪ್ರೋಟೋಕಾಲ್ ಇರುತ್ತೆ ಅಂತ. ಆ ಸಂದರ್ಭದಲ್ಲಿ ಹೋಗುವಾಗ ಕಾರ್ಯಕರ್ತರು ಎಲ್ಲ ಈ ಮೇಕ್ರಿ ಸರ್ಕಲ್ಲು, ಚಾಲುಕ್ಯ ಸರ್ಕಲ್ಲು, ಸಂಗೊಳ್ಳಿ ರಾಯಣ್ಣ ವೃತ್ತ, ಜೊತೆಲಿ South End circle, Ragigudda metro station, electronic ಸಿಟಿಯ ಈ ಮೆಟ್ರೋ ಸ್ಟೇಷನ್ ಸಮೀಪದಲ್ಲಿ ಕಾರ್ಯಕರ್ತರು ಸೇರ್ತಾರೆ, ಭರ್ಜರಿಯಾಗಿ ಅವ್ರನ್ನ welcome ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ನಾಳೆ ಮೂರ್ಮೂರು ಕಡೆ ಬಹಳ ವಿಶೇಷ ಕಾರ್ಯಕ್ರಮಗಳಿದೆ. ಆರಂಭಿಕವಾಗಿ ಮೇಕ್ರಿ ಸರ್ಕಲ್ ಬಂದು ಅಲ್ಲಿಂದ ಏರ್ ಬೇಸ್ನ ಕಮಾಂಡ್ ಮೂಲಕವಾಗಿ ಸೀದವಾಗಿ ಹೋಗಿ ಇತರ ಕಾರ್ಯಕ್ರಮಗಳನ್ನ ಚಾಲನೆ ಮಾಡಲಿದ್ದಾರೆ. ಬಹಳ ಪ್ರಮುಖವಾಗಿ 3 ಕಾರ್ಯಕ್ರಮಗಳಿದೆ. ಒಂದು ಕಡೆಯಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ವಂದೇ ಭಾರತ್ ಟ್ರೈನಿಗೂ ಕೂಡ ಚಾಲನೆ ಕೊಡ್ತಾರೆ. ತದನಂತರದಲ್ಲಿ ಗಮನ ಸೆಳೀತಾ ಇರುವಂಥದ್ದು ಹಳದಿ ಲೈನ್, yellowline ಮೆಟ್ರೋಗೂ ಕೂಡ ಚಾಲನೆ ಸಿಗ್ತಾ ಇದೆ. ಜೊತೆಯಲ್ಲಿ ಮೆಟ್ರೋ ಫೇಸ್ 3 ಈ ಮೂರನೇ ಹಂತದ ಅಭಿವೃದ್ಧಿ ಕಾರ್ಯಕ್ಕೂ ಕೂಡ ಶಂಕುಸ್ಥಾಪನೆ ಆಗುತ್ತೆ.